ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆ ಬೇಲೂರು ತಾಲೂಕಿನ ವಿವಿಧ ಗ್ರಾಮಗಳಿಗೆ ಗ್ರಾಮೀಣ ಭಾಗಗಳಲ್ಲಿಗೂ ತಟ್ಟಿದ ಬಂದ್ ಬಿಸಿ. ಸರ್ಕಾರಿ ಬಸ್ಸಿಗೆ ಅವಲಂಬಿತವಾಗಿದ್ದ ವಿದ್ಯಾರ್ಥಿಗಳು, ಪ್ರಯಾಣಿಕರು ಪರದಾಡುವಂತಾಗಿತ್ತು. ಖಾಸಗಿ ಬಸ್ನಲ್ಲಿ ಪ್ರಯಾಣಿಕರ ಓಡಾಟ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮ ಕೈಗೊಂಡಿರುವ ತಾಲೂಕು ಆಡಳಿತ ಇದಕ್ಕೆ ಸಂಪೂರ್ಣ ಸಹಕಾರ ನೀಡಿದ ಖಾಸಗಿ ವಾಹನಗಳ ಮಾಲೀಕರ ಸಂಘ ಹಾಗೂ ಹೊಯ್ಸಳ ಆಟೋ ಚಾಲಕರ ಸಂಘದ ಅಧ್ಯಕ್ಷ ದೀಪು ಹಾಗೂ ವಾಹನ ಮಾಲೀಕರ ಸಂಘದ ಅಧ್ಯಕ್ಷ ಯಮಸಂದಿ ಪಾಪಣ್ಣ ಸಾರ್ವಜನಿಕರ ಸೇವೆ ಮಾಡಲು ಸದಾ ಸಿದ್ಧ. ಈಗಾಗಲೇ ಪ್ರಯಾಣಿಕರಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನಾವುಗಳು ಈಗಾಗಲೇ ಎಲ್ಲ ರೀತಿಯ ಸಕಲ ಸಿದ್ಧತೆ ಮಾಡಿಕೊಂಡಿದ್ದೇವೆ. ಇದರ ಜೊತೆಯಲ್ಲಿ ಗರ್ಭಿಣಿಯರಿಗೆ ಹಾಗೂ ರೋಗಿಗಳಿಗೆ ತೊಂದರೆಯಾಗದಂತೆ ಎಲ್ಲ ರೀತಿಯ ಮುಂದಾಗಿದ್ದ ಕ್ರಮ ಕೈಗೊಂಡಿದ್ದೇವೆ. ಸಂಚರಿಸುವ ಸಂದರ್ಭದಲ್ಲಿ ಯಾವುದೇ ತೊಂದರೆ ಆಗದಂತೆ ನಮ್ಮ ಆಟೋ ಚಾಲಕರು ಹಾಗೂ ವಾಹನ ಮಾಲೀಕರಿಗೆ ಉಚಿತವಾಗಿ ಅವರನ್ನು ಕರೆತರಲು ಸೂಚನೆ ನೀಡಲಾಗಿದೆ ಎಂದರು.
ನಮ್ಗೆ ಅವರು ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಇಷ್ಟು ತಗೊಬೇಕು ಅಂತ. ಆ ಥರ ನಾವು ತಗೊಂಡು ಭಾಗಗಳಿಗೆ ಇನ್ನೂ ಹೋಗ್ತಾ ಇಲ್ಲ. ಈಗ ಏನಾಗಿದೆ ಅಂದರೆ, ಈಗ ಆಪೆ ಆಟೋಗಳಿದ್ದಾವೆ ಅಥವಾ ಚಿಕ್ಕ ಗಾಡಿಗಳು ಬರ್ತಾ ಇರ್ತವೆ. ಈಗ ಎಲ್ಲರೂ ಸಾಮಾನ್ಯವಾಗಿ ಈಗ ಖಾಸಗಿ ವಾಹನದವರು ಪ್ರತಿಯೊಬ್ಬರು ಸರ್ವಿಸ್ ಮಾಡ್ತಾ ಇದ್ದಾರೆ. ಎಲ್ಲರೂ ಎಲ್ಲ ಕಡೆಗೂ ಯಾರಿಗೂ ತೊಂದರೆ ಆಗಬಾರ್ದು ಅಂತ ನಮ್ಮ ಕೈಲಾದ ಇದು ಮಾಡ್ತಾ ಇದ್ದೀವಿ. ನಾನು ಪಾಪಣ್ಣ ಅಂತ, ಎಂಸಂದಿ ಪಾಪಣ್ಣ ಅಂತೇಳಿ, ನಾನೀಗ ಮ- ಚಾಲಕ ಮಾಲೀಕ ಸಂಘದ ಅಧ್ಯಕ್ಷ.
ಬಿಡೋವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಮತ್ತು ಈ ಸ್ಕೂಲಿಂದ ಬಸ್ಗಳು, ಸ್ಕೂಲ್ ಬಸ್ ಇರ್ತವೆ, ಕೆಲವು ಕಡೆ ಸ್ಕೂಲ್ ಬಸ್ ಇರೋಲ್ಲ. ಅಲ್ಲಿ ನಮ್ಮ ಆಟೋಗಳು ಏನು ಹೋಗಿರ್ತಾರೆ, ಮಕ್ಕಳು ಇದ್ದರೆ ಕರ್ಕೊಬನ್ನಿ, ದುಡ್ಡು ಇಸ್ಕೊಬೇಡಿ ಅವ್ರ ಹತ್ರ, ಮಕ್ಕಳಿದ್ರೆ ಫ್ರೀಯಾಗಿ ಕರ್ಕೊಂಬಂದು ಬಿಡಿ ಅಂತ ನಾನು ನಿನ್ನೆ ಮೀಟಿಂಗಲ್ಲಿ ಹೇಳಿದ್ದೀನಿ. ಅದೇ ರೀತಿ ನಮ್ಮ ಆಟೋ ಚಾಲಕರು ಅದೇ ರೀತಿ ಮಾಡ್ತಿದ್ದಾರೆ. ಯಾರಿಗೂ ತೊಂದರೆ ಆಗ್ದಂಗೆ, ಸಾರ್ವಜನಿಕರಿಗೆ ಏನು ತೊಂದರೆ ಆಗ್ದಂಗೆ ನಾವು ಕ್ರಮ ಕೈಗೊಂಡು ಮಾಡ್ತಾಯಿದ್ದೀವಿ.
Ganesh, T V forty six news Kannada, Belur.
You are watching T V forty-six News Kannada.